SimpleSamvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಈ ಭಗವದ್ಗೀತೆ ಸರಣಿಯ ಚರ್ಚೆಗೆ ಮತ್ತೊಮ್ಮೆ welcome. ನಿಜ ಹೇಳ್ಬೇಕು ಅಂದ್ರೆ ತುಂಬಾ ಖುಷಿಯಾಗ್ತಿದೆ, ಹಾಗೆ ಒಂದ್ ರೀತಿಯ ಕೃತಜ್ಞತಾ ಭಾವನೆನೂ ಇದೆ. ಯಾಕಂದ್ರೆ ನಾವು ಈಗ ಭಗವದ್ಗೀತೆಯ ಕೊನೆಯ ಅಧ್ಯಾಯ ಅಂದ್ರೆ 18ನೇ ಅಧ್ಯಾಯಕ್ಕೆ ಬಂತಲುಪಿದೀವಿ. ಒಂದು ಆತ್ಮಶೋಧನೆಯ ಪ್ರಯಾಣ ಅಂದ್ರೆ ತಪ್ಪಾಗಲ್ಲ. ಸರಿ, ಇವತ್ತು ನಾವು ಮೋಕ್ಷ ಸಂನ್ಯಾಸ ಯೋಗ ಅಂದ್ರೆ ತ್ಯಾಗ ಮತ್ತೆ ಶರಣಾಗತಿಯ ಮೂಲಕ ಮುಕ್ತಿಯನ್ನ, ಲಿಬರೇಷನ್ ಅನ್ನ ಹೇಗೆ ಪಡಿಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಈ ಅಧ್ಯಾಯ ಶುರುವಾಗೋದೇ ಅರ್ಜುನನ ಒಂದು ಪ್ರಶ್ನೆಯಿಂದ ಅಲ್ವಾ? ಅದು ತುಂಬಾ ಜನರಿಗಿರೋ ಸಾಮಾನ್ಯ ಡೌಟ್ ಕೂಡ. ಸನ್ಯಾಸ ಅಂದ್ರೆ ಏನು ಮತ್ತೆ ತ್ಯಾಗ ಅಂದ್ರೆ ಏನು, ಇವೆರಡಕ್ಕೂ ಇರೋ ವ್ಯತ್ಯಾಸ ಏನು ಅಂತ ಕೇಳ್ತಾನೆ ಕೃಷ್ಣನನ್ನ.
ಹೌದು ಹೌದು, ಈ ಗೊಂದಲ ತುಂಬಾ ಸಹಜ. ಕೃಷ್ಣ ಇಲ್ಲಿ ಅದನ್ನೇ ತುಂಬಾ ಚೆನ್ನಾಗಿ, ತುಂಬಾ ಕ್ಲಿಯರ್ ಆಗಿ ವಿವರಿಸ್ತಾನೆ. ಆ ಸನ್ಯಾಸ ಮತ್ತೆ ತ್ಯಾಗದ ನಡುವಿನ ಸೂಕ್ಷ್ಮ ವ್ಯತ್ಯಾಸ ಏನಿದೆ ಅದನ್ನ ಹೇಳ್ತಾನೆ. ಅಷ್ಟೇ ಅಲ್ಲ, ಆ ಮೂರು ಗುಣಗಳಿವೆಲ್ಲ, ಸತ್ವ, ರಜಸ್ಸು, ತಮಸ್ಸು, ನಮ್ಮ ಅರಿವು ಅಂದ್ರೆ ಜ್ಞಾನ, ಆಮೇಲೆ ಕೆಲಸ ಮಾಡುವವನು ಅಂದ್ರೆ ಕರ್ತೃ, ಮತ್ತೆ ನಮ್ಮ ಬುದ್ಧಿಶಕ್ತಿ, ಇದೆಲ್ಲ ಹೇಗೆ ಬೇರೆ ಬೇರೆ ಥರ ಇರುತ್ತೆ ಅಂತಾನೂ ಡೀಟೇಲಾಗಿ ಹೇಳ್ತಾನೆ. ಒಂದ್ ರೀತಿ ಈ 18ನೇ ಅಧ್ಯಾಯ ಪೂರ್ತಿ ಗೀತೆಯ ಒಂದು ಸಮ್ಮರಿ ಇದ್ದಾಗೆ, ಎಲ್ಲದರ ಸಾರಾಂಶ ಇಲ್ಲಿದೆ.
ಸರಿ, ಹಾಗಾದ್ರೆ ಮೊದಲು ಆ ಸನ್ಯಾಸ ಮತ್ತೆ ತ್ಯಾಗದ ಬಗ್ಗೆನೇ ಮಾತಾಡೋಣ. ಆ ಜನರಲ್ ಆಗಿ ಸನ್ಯಾಸ ಅಂದ್ರೆ ಎಲ್ಲ ಬಿಟ್ಟು ಹೋಗೋದು, ಆಶ್ರಮ ಸೇರೋದು ಅಂತೆಲ್ಲ ಅಂದುಕೊಳ್ತಾರೆ. ಇಲ್ಲಿ ಕೃಷ್ಣ ಏನ್ ಹೇಳ್ತಾನೆ?
ಹೌದು, ಸಾಮಾನ್ಯವಾಗಿ ಲೋಕದ ತಿಳುವಳಿಕೆ ಅದು. ಆದರೆ ಕೃಷ್ಣ ಅದಕ್ಕಿಂತ ಒಂದು Practical, ಆಳವಾದ ಅರ್ಥ ಕೊಡ್ತಾನೆ. ನಿಜವಾದ ಸನ್ಯಾಸ ಅಂದ್ರೆ ಕೆಲಸಗಳನ್ನ, ನಮ್ಮ ರೆಸ್ಪಾನ್ಸಿಬಿಲಿಟೀಸನ್ನ ಬಿಟ್ಟು ಓಡುಹೋಗೋದಲ್ಲ. ನೋಡಿ, ಅದಲ್ಲ ಮುಖ್ಯ. ಬದಲಿಗೆ ಆ ಕೆಲಸಗಳ ಫಲಗಳ ಮೇಲೆ ನಮಗಿರೋ ಅತಿಯಾದ ಆಸೆ, ಆ ಅಟ್ಯಾಚ್ಮೆಂಟ್ ಇದೆಯಲ್ಲ, ಆ ಫಲ ಹೀಗೆ ಬರಬೇಕು, ನನಗೇ ಸಿಗ್ಬೇಕು ಅನ್ನೋ ಒಂದು ಹಿಡಿತ, ಅದನ್ನ ಬಿಡೋದು. ಇದನ್ನೇ ಕೃಷ್ಣ ತ್ಯಾಗ ಅಂತ ಕರೀತಾನೆ.
ಅಂದ್ರೆ ಕೆಲ್ಸ ಮಾಡ್ಬೇಕು, ಆದ್ರೆ ಫಲದ ಬಗ್ಗೆ ಅಟ್ಯಾಚ್ ಆಗ್ಬಾರ್ದು. ಇದು ಸ್ವಲ್ಪ ಕಷ್ಟ ಅಲ್ವಾ ಪ್ರಾಕ್ಟೀಸ್ ಮಾಡೋಕೆ? ಇದಕ್ಕೊಂದು ಎವ್ರಿಡೇ ಲೈಫ್ ಉದಾಹರಣೆ ಕೊಡೋಕಾಗುತ್ತಾ?
ಖಂಡಿತ, ಕಷ್ಟನೇ, ಆದ್ರೆ ಅಸಾಧ್ಯ ಅಲ್ಲ. ಒಂದು ಸಿಂಪಲ್ ಉದಾಹರಣೆ ನೋಡಿ. ಒಬ್ಬ ಟೀಚರ್ ಇದ್ದಾರೆ ಅನ್ಕೊಳ್ಳಿ. ಅವರು ಪಾಠ ಮಾಡ್ತಾರೆ. ಅವರಿಗೆ ಹೊಗಳಿಕೆ ಸಿಗುತ್ತಾ, ಅವಾರ್ಡ್ ಬರುತ್ತಾ, ಸ್ಟೂಡೆಂಟ್ಸ್ ಎಷ್ಟು ಮಾರ್ಕ್ಸ್ ತೆಗಿತಾರೆ, ಇದ್ರ ಬಗ್ಗೆನೇ ಸದಾ ಯೋಚನೆ ಮಾಡದೆ ತಮ್ಮ ಪಾಠವನ್ನ ಶ್ರದ್ಧೆಯಿಂದ, ಮಕ್ಕಳ ಮೇಲೆ ಪ್ರೀತಿಯಿಂದ, ಇದು ನನ್ನ ಕರ್ತವ್ಯ ಅಂತ ಮಾಡ್ತಾ ಹೋದ್ರೆ ಅದು ಒಂದು ರೀತಿ ಕೆಲಸದಲ್ಲಿದ್ದುಕೊಂಡೇ ಮಾಡುವ ತ್ಯಾಗ. ಅವರು ಕೆಲಸ ಬಿಟ್ಟಿಲ್ಲ, ಆದರೆ ಫಲದ ಮೇಲಿನ ಅಟ್ಯಾಚ್ಮೆಂಟ್, ಆ ಹಂಬಲವನ್ನ ಬಿಟ್ಟಿದ್ದಾರೆ. ಗೀತೆಯ ಪ್ರಕಾರ ಇದೇ ನಿಜವಾದ ಸನ್ಯಾಸದ ಸ್ಪಿರಿಟ್, ತ್ಯಾಗದ ಮನೋಭಾವ. ಇದು ಟೀಚರ್ಸ್ಗೆ ಮಾತ್ರ ಅಲ್ಲ, ಎಲ್ಲರಿಗೂ ಅಪ್ಲೈ ಆಗುತ್ತೆ.
ಹೌದು, ಇದು ತುಂಬಾ ಚೆನ್ನಾಗ್ ಅರ್ಥ ಆಯ್ತು. ಅಂದ್ರೆ ಆ ಅಟ್ಯಾಚ್ಮೆಂಟ್ ಅನ್ನ ಬಿಡೋದು ಮುಖ್ಯ. ಇದು ಖಂಡಿತ ಸ್ಟ್ರೆಸ್ ಕಡಿಮೆ ಮಾಡುತ್ತಲ್ವಾ?
ಖಂಡಿತವಾಗಿಯೂ. ಪ್ರೆಷರ್, ಟೆನ್ಷನ್ ಬರೋದೇ ಆ ರಿಸಲ್ಟ್ ಮೇಲಿನ ಅಟ್ಯಾಚ್ಮೆಂಟಿಂದ. ಅದನ್ ಬಿಟ್ರೆ ಕೆಲಸ ಮಾಡೋದ್ರಲ್ಲಿ ಒಂದು ಖುಷಿ ಇರುತ್ತೆ. ಸರಿ, ಇದಾದ್ಮೇಲೆ ಕೃಷ್ಣ ಆ ಮೂರು ಗುಣಗಳ ಬಗ್ಗೆ ಮಾತಾಡ್ತಾನಲ್ವಾ? ಸಾತ್ವಿಕ, ರಾಜಸಿಕ, ತಾಮಸಿಕ ಕರ್ಮಗಳು. ಇದನ್ನು ಸ್ವಲ್ಪ ವಿವರಿಸ್ತೀರಾ? ನಮ್ಮ ಡೈಲಿ ಕೆಲಸಗಳನ್ನ ಈ ಫಿಲ್ಟರ್ನಲ್ಲಿ ಹೇಗೆ ನೋಡೋದು?
ಹೌದು, ಇದು ಗೀತೆಯ ತುಂಬಾ Practical ಇನ್ಸೈಟ್. ನಾವು ಮಾಡೋ ಪ್ರತಿಯೊಂದು ಕೆಲಸ, ಅದು ಎಷ್ಟೇ ಸಣ್ಣದಿರ್ಲಿ ದೊಡ್ಡದಿರ್ಲಿ, ಈ ಮೂರು ಗುಣಗಳಲ್ಲಿ ಒಂದರ ಪ್ರಭಾವ ಇದ್ದೇ ಇರುತ್ತೆ. ಸಾತ್ವಿಕ ಕರ್ಮ ಅಂದ್ರೆ ಯಾವುದೇ ರಿಸಲ್ಟ್ ಬಗ್ಗೆ ತಲೆ ಕೆಡಿಸ್ಕೊಳ್ದೆ, ನಾನ್ ಮಾಡ್ತಿದ್ದೀನಿ ಅನ್ನೋ ಈಗೋ ಇಲ್ದೆ, ಇದು ನನ್ನ ಡ್ಯೂಟಿ, ಇದರಿಂದ ಲೋಕಕ್ಕೆ ಒಳ್ಳೇದಾಗ್ಲಿ ಅನ್ನೋ ಒಂದು ಶುದ್ಧ ಮನಸ್ಸಿನಿಂದ ಶಾಂತವಾಗಿ ಪ್ರೀತಿಯಿಂದ ಮಾಡೋ ಕೆಲ್ಸ. ಇದರಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ರಾಜಸಿಕ ಕರ್ಮ ಇದು ಸ್ವಲ್ಪ ಬೇರೆ. ಇದರಲ್ಲಿ ಸ್ವಾರ್ಥ ಇರುತ್ತೆ. ಹೆಸರು ಬರಬೇಕು, ಲಾಭ ಸಿಗ್ಬೇಕು, ಜನ ಮೆಚ್ಚಬೇಕು ಅನ್ನೋ ಒಂದು ಸ್ಟ್ರಾಂಗ್ ಡಿಸೈರ್ ಇರುತ್ತೆ. ತುಂಬಾ ಪ್ರೆಷರ್ ಇರುತ್ತೆ, ಎಫರ್ಟ್ ಜಾಸ್ತಿ ಹಾಕ್ತೇವಿ. ಆದ್ರೆ ಇದರಲ್ಲಿ ಆಸೆ, ಕಾಂಪಿಟಿಷನ್, ಒಂದ್ ರೀತಿ ಅಶಾಂತಿ ಇರುತ್ತೆ, ಎನರ್ಜಿ ಡ್ರೈನ್ ಆಗುತ್ತೆ. ಇನ್ನು ತಾಮಸಿಕ ಕರ್ಮ.
ಇದು ಅಂದ್ರೆ ಸರಿಯಾಗಿ ಯೋಚನೆ ಮಾಡದೆ, ಕಾನ್ಸಿಕ್ವೆನ್ಸ್ ಬಗ್ಗೆ ಅರಿವಿಲ್ಲದೆ, ಇರ್ರೆಸ್ಪಾನ್ಸಿಬಲ್ ಆಗಿ, ಸೋಮಾರಿತನದಿಂದ ಅಥವಾ ಬೇರೆಯವ್ರಿಗೆ ಹರ್ಟ್ ಆಗೋ ಹಾಗೆ ಅಥವಾ ಪೂರ್ತಿ ಅಜ್ಞಾನದಿಂದ ಮಾಡೋ ಕೆಲಸ. ಇದರ ರಿಸಲ್ಟ್ ಸಾಮಾನ್ಯವಾಗಿ ನಮಗೂ ಕೆಟ್ಟದ್ದು, ಬೇರೆಯವ್ರಿಗೂ ಕೆಟ್ಟದ್ದು.
ಈ ಮೂರು ತರಹದ ಕೆಲ್ಸಗಳನ್ನ ಗುರ್ತಿಸೋಕೆ ನಮ್ಮ ಜೀವನದಿಂದ ಒಂದು ಕ್ಲಿಯರ್ ಎಕ್ಸಾಂಪಲ್ ಸಿಗುತ್ತಾ? ಯಾಕಂದ್ರೆ ನಮ್ಮ ಮೋಟಿವೇಶನ್ ನಮ್ಗೇನೆ ಗೊತ್ತಾಗಲ್ಲ ಕೆಲವೊಮ್ಮೆ.
ಹೌದು, ಕರೆಕ್ಟಾಗಿ ಕೇಳಿದ್ರಿ. ದಾನ ಮಾಡೋದನ್ನೇ ತಗೊಳ್ಳೋಣ, ಚಾರಿಟಿ. ಒಬ್ಬ ವ್ಯಕ್ತಿ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ, ಕಿಡ್ಸ್ ಎಜುಕೇಷನ್ಗೋಸ್ಕರ, ಯಾರಿಗೂ ಗೊತ್ತಾಗ್ದ ಹಾಗೆ, ಯಾವುದೇ ಪಬ್ಲಿಸಿಟಿ ಬೇಡದೆ, ನಾನು ಮಾಡದೆ ಅಂತಾನೂ ಹೇಳ್ಕೊಡದೆ, ಸುಮ್ಮನೆ ತನ್ನ ಕರ್ತವ್ಯ ಅಂತ ಸಹಾಯ ಮಾಡಿದ್ರೆ ಅದು ಸಾತ್ವಿಕ ದಾನ.
ಸರಿ.
ಇನ್ನೊಬ್ಬ ವ್ಯಕ್ತಿ ತನ್ನ ಹೆಸರು ದೊಡ್ಡದಾಗಿ ಅನೌನ್ಸ್ ಆಗಬೇಕು, ಫೋಟೋ ಬರಬೇಕು, ಎಲ್ಲರೂ ವಾ ಎಂಥ ದಾನಿ ಅನ್ಬೇಕು ಅಂತ ಫ್ಲೆಕ್ಸ್ ಹಾಕ್ಸಿ ದೊಡ್ಡ ಫಂಕ್ಷನ್ ಮಾಡಿ ದಾನ ಮಾಡಿದ್ರೆ ಅದು ರಾಜಸಿಕ ದಾನ.
ಓಕೆ.
ಮತ್ತೊಬ್ಬ ವ್ಯಕ್ತಿ ಯೋಚನೆನೇ ಮಾಡದೆ ಅಥವಾ ಕೆಟ್ಟ ಉದ್ದೇಶಕ್ಕೆ ಮಿಸ್ಯೂಸ್ ಆಗೋ ಹಾಗೆ ಅಥವಾ ಯಾರಿಗೆ ಕೊಡಬಾರ್ದು ಅವ್ರಿಗೆ ಅಥವಾ ಯಾಕೆ ಕೊಡ್ತಿದ್ದೀನಿ ಅನ್ನೋ ಅರಿವೇ ಇಲ್ಲದೆ ಮಾಡಿದ್ರೆ ಅದು ತಾಮಸಿಕ ದಾನ. ನೋಡಿ, ಒಂದೇ ಕೆಲಸ, ದಾನ. ಆದರೆ ಅದರ ಹಿಂದಿನ ಮೋಟಿವೇಶನ್ ಬೇರೆ ಬೇರೆ.
ಹೌದು, ಮೋಟಿವೇಶನ್ ಎಷ್ಟು ಮುಖ್ಯ ಅಲ್ವಾ? ಎಷ್ಟೋ ಸಾರಿ ನಾವು ರಾಜಸಿಕಮಾಗೇ ಇರ್ತೀವಿ ಅನ್ಸುತ್ತೆ. ಸಾತ್ವಿಕ ಕಡೆ ಹೋಗಕ್ಕೆ ಟ್ರೈ ಮಾಡ್ಬೇಕು. ಇದು ಸೆಲ್ಫ್ ಅವೇರ್ನೆಸ್ಗೆ ಹೆಲ್ಪ್ ಮಾಡುತ್ತೆ. ಸರಿ, ಮುಂದೆ ಹೋಗೋಣ. ಸ್ವಧರ್ಮ ಪಾಲನೆ ಮಾಡಬೇಕು, ಅದು ಕಷ್ಟ ಆದ್ರೂ ಪರವಾಗಿಲ್ಲ, ಬೇರೆಯವರ ಧರ್ಮ ಸುಲಭ ಕಂಡ್ರೂ ಅದನ್ನ ಮಾಡಬಾರ್ದು ಅಂತ ಕೃಷ್ಣ ಹೇಳ್ತಾನೆ ಅಲ್ವಾ? ಇಲ್ಲಿ ಧರ್ಮ ಅಂದ್ರೆ ರಿಲಿಜನಾ ಅಥವಾ ಬೇರೆ ಏನಾದ್ರೂ ಇದೆಯಾ?
ಒಳ್ಳೆಯ ಪ್ರಶ್ನೆ. ಇಲ್ಲಿ ಧರ್ಮ ಅಂದ್ರೆ ರಿಲಿಜನ್ ಅನ್ನೋ ಅರ್ಥಕ್ಕಿಂತ ತುಂಬಾ ವಿಶಾಲವಾದ ಅರ್ಥ ಇದೆ. ಇಲ್ಲಿ ಧರ್ಮ ಅಂದ್ರೆ ಡ್ಯೂಟಿ, ರೆಸ್ಪಾನ್ಸಿಬಿಲಿಟಿ, ನಮ್ಮ ನ್ಯಾಚುರಲ್ ಇನ್ಕ್ಲಿನೇಷನ್, ನಮ್ಮ ಸ್ವಭಾವಕ್ಕೆ ಸರಿಹೊಂದುವ ಕೆಲಸ ಅಥವಾ ಸಮಾಜದಲ್ಲಿ ನಮಗಿರೋ ರೋಲ್.
ಓ, ರೋಲ್.
ಹೌದು. ಸ್ವಧರ್ಮ ಅಂದ್ರೆ ನಮ್ಗೆ ಸಹಜವಾಗಿ ಬಂದಿರೋ, ನಮ್ಮ ನೇಚರ್, ಕೆಪಾಸಿಟಿ, ಸಿಚುವೇಶನ್ಗೆ ಸೂಟ್ ಆಗೋ ಕರ್ತವ್ಯ ಅಥವಾ ಜವಾಬ್ದಾರಿ. ಅದು ಕಷ್ಟ ಇರ್ಬೋದು, ಚಾಲೆಂಜಸ್ ಇರ್ಬೋದು, ಆದ್ರೆ ಅದನ್ನೇ ಶ್ರದ್ಧೆಯಿಂದ ಮಾಡಬೇಕು. ಪರಧರ್ಮ ಅಂದ್ರೆ ಬೇರೆಯವರ ಡ್ಯೂಟಿ ಅಥವಾ ರೋಲ್. ಅದು ನೋಡೋಕೆ ಈಸಿ ಅನ್ಸ್ಬೋದು, ಅಟ್ರಾಕ್ಟಿವ್ ಇರ್ಬೋದು. ಆದರೆ ಅದನ್ನ ನೋಡಿ ಇನ್ಸ್ಪೈರ್ ಆಗಿ ನಮ್ಮ ದಾರಿ ಬಿಟ್ಟು ಅದನ್ನ ಫಾಲೋ ಮಾಡೋಕೆ ಹೋಗ್ಬಾರ್ದು. ಯಾಕಂದ್ರೆ ಅದು ನಮ್ಮ ನೇಚರ್ಗೆ ಸೆಟ್ ಆಗಲ್ಲ, ಅದರಲ್ಲಿ ನಿಜವಾದ ಸಕ್ಸೆಸ್ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಸಿಗದೇ ಇರ್ಬೋದು.
ಓಕೆ, ಸ್ವಧರ್ಮ ಅಂದ್ರೆ ನಮ್ಮ ಓನ್ ಪಾತ್ರ. ಇದಕ್ಕೊಂದು ಎಕ್ಸಾಂಪಲ್, ಯಾಕಂದ್ರೆ ನಾವ್ ಯಾವಾಗ್ಲೂ ಕಂಪೇರ್ ಮಾಡ್ಕೊಳ್ತಾನೆ ಇರ್ತೀವಿ.
ಹೌದು, ಕಂಪ್ಯಾರಿಸನ್ ಸಹಜ. ನೋಡಿ, ಒಬ್ಬ ನರ್ಸ್ ಇದ್ದಾರೆ. ಅವರ ಕೆಲಸ ರೋಗಿಗಳನ್ನ ಕೇರ್ ಮಾಡೋದು, ಟೈಮ್ಗೆ ಮೆಡಿಸಿನ್ ಕೊಡೋದು. ಇದನ್ನು ಅವರು ತುಂಬಾನೇ ಪ್ರಾಮಾಣಿಕವಾಗಿ, ಪ್ರೀತಿಯಿಂದ, ಸೇವಾಭಾವದಿಂದ ಮಾಡಿದ್ರೆ ಅದು ಸಮಾಜಕ್ಕೆ ದೊಡ್ಡ ಕಾಂಟ್ರಿಬ್ಯೂಷನ್. ಅದು ಅವರ ಸ್ವಧರ್ಮ. ಆದ್ರೆ ಅವರು "ಛೇ, ನಾನ್ ಡಾಕ್ಟರ್ ಆಗ್ಬೇಕಿತ್ತು, ಈ ನರ್ಸ್ ಕೆಲಸದಲ್ಲೇನಿದೆ" ಅಂತ ಕೊರಗ್ತಾ ತಮ್ಮ ಕೆಲಸವನ್ನೇ ನೆಗ್ಲೆಕ್ಟ್ ಮಾಡಿದ್ರೆ ಅದರಿಂದ ಯಾರಿಗೂ ಯೂಸ್ ಇಲ್ಲ, ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಹಾಗೇನೇ ಒಬ್ಬ ಡಾಕ್ಟರ್ ನರ್ಸ್ ಕೆಲಸ ಸುಲಭ, ನಾನೇ ಮಾಡ್ತೀನಿ ಅಂತ ತನ್ನ ಮುಖ್ಯ ಕೆಲಸ ಬಿಟ್ಟು ಬೇರೆ ಮಾಡಿದ್ರೆ ಅದೂ ಸರಿಯಲ್ಲ. ಅವರವರ ಸ್ವಧರ್ಮ, ಅವರವರ ರೋಲ್ ಅವರಿಗೆ ಶ್ರೇಷ್ಠ. ಅದನ್ನ ತಿಳಿದು ಶ್ರದ್ಧೆಯಿಂದ ಮಾಡೋದ್ರಲ್ಲಿ ಗ್ರೋತ್ ಇದೆ ಅಂತ ಗೀತೆ ಹೇಳುತ್ತೆ.
ಇದು ಇವತ್ತಿನ ವರ್ಲ್ಡ್ಗೆ ತುಂಬಾ ರೆಲೆವೆಂಟ್. ನಾವು ಸದಾ ಬೇರೆಯವರ ಲೈಫ್ ನೋಡಿ, ಅವ್ರ ಸಕ್ಸೆಸ್ ನೋಡಿ ನಮ್ಮ ಪಾತ್ ಬಗ್ಗೆನೇ ಡೌಟ್ ಮಾಡ್ಕೊಳ್ತೀವಿ. ಸ್ವಧರ್ಮದ ಇಂಪಾರ್ಟೆನ್ಸ್ ಅರ್ಥ ಆಯಿತು. ಇನ್ನೊಂದು ಕ್ಯೂರಿಯಾಸಿಟಿ ಇದೆ. ಒಂದು ಕೆಲ್ಸ ಆಗ್ಬೇಕಾದ್ರೆ ಐದು ಫ್ಯಾಕ್ಟರ್ಸ್ ಬೇಕು ಅಂತ ಗೀತೆ ಹೇಳುತ್ತಂತೆ. ದೇಹ, ಕರ್ತ ಅಂದ್ರೆ ನಾನು ಅನ್ನೋ ಭಾವ, ಇಂದ್ರಿಯಗಳು, ನಮ್ಮ ಎಫರ್ಟ್, ಮತ್ತೆ ಐದನೇದು ದೈವಂ ಅಥವಾ ದೈವ ಇಚ್ಛೆ. ಮೊದಲ್ನಾಲ್ಕು ಅರ್ಥ ಆಗತ್ತೆ, ನಮ್ಮ ಕಂಟ್ರೋಲ್ನಲ್ಲಿರುತ್ತೆ ಅನ್ನೋ ಥರ. ಆದ್ರೆ ಈ ಐದನೇ ಫ್ಯಾಕ್ಟರ್ ದೈವಂ ಅಂದ್ರೆ ಏನು? ಅದರ ರೋಲ್ ಏನು?
ಹೌದು, ಇದು ತುಂಬಾ ಡೀಪ್ ಅನಾಲಿಸಿಸ್. ನಾವು ಸಾಮಾನ್ಯವಾಗಿ ಒಂದು ಕೆಲಸದ ಸಕ್ಸೆಸ್ ಅಥವಾ ಫೇಲಿಯರ್ಗೆ ಮೊದಲ ನಾಲ್ಕು ಕಾರಣಗಳನ್ನೇ ನೋಡ್ತೀವಿ. ನಮ್ಮ ಫಿಸಿಕಲ್ ಹೆಲ್ತ್, ನಮ್ಮ ನಾನು ಮಾಡಿದೆ ಅನ್ನೋ ಈಗೋ ಸಹಿತದ ಅರಿವು, ಕರ್ತೃತ್ವ, ನಮ್ಮ ಸೆನ್ಸಸ್ನ ಪವರ್ ಮತ್ತೆ ನಾವು ಹಾಕೋ ಎಫರ್ಟ್. ಇವು ಮುಖ್ಯನೇ.
ಆದ್ರೆ ಕೃಷ್ಣ ಹೇಳ್ತಾನೆ, ಇದರ ಜೊತೆಗೆ ಐದನೆಯ, ಕೆಲವೊಮ್ಮೆ ಇದಕ್ಕಿಂತಾನೂ ಪವರ್ಫುಲ್ ಆದ ಒಂದು ಫ್ಯಾಕ್ಟರ್ ಇದೆ. ಅದೇ ದೈವಂ. ಇದನ್ನ destiny, luck, divine grace, favourable circumstances ಅಥವಾ ಫ್ಯಾಕ್ಟರ್ ಬಿಯಾಂಡ್ ಅವರ್ ಕಂಟ್ರೋಲ್ ಅಂತಾನೂ ಹೇಳ್ಬೋದು. ಯಾವುದೇ ಕೆಲಸ ಪೂರ್ತಿ ಆಗೋಕೆ, ಯಶಸ್ವಿ ಆಗೋಕೆ ಈ ಐದನೇ ಅಂಶದ ಸಪೋರ್ಟ್ ಬೇಕೇ ಬೇಕು.
ಅಂದ್ರೆ ನಮ್ಮ ಎಫರ್ಟ್ ಒಂದೇ ಸಾಕಾಗಲ್ಲ ಅಂತಾಯ್ತು. ಈ ಐದನೇ ಫ್ಯಾಕ್ಟರ್ ಹೇಗೆ ವರ್ಕ್ ಆಗುತ್ತೆ? ಒಂದು ಉದಾಹರಣೆ.
ಖಂಡಿತ. ಒಬ್ಬ ಫ್ಯಾಂಟಾಸ್ಟಿಕ್ ಮ್ಯೂಸಿಷಿಯನ್ನ ತಗೊಳ್ಳಿ. ಅವರ ಒಂದು ಸೂಪರ್ ಪರ್ಫಾರ್ಮೆನ್ಸ್ ಆಗ್ಬೇಕಾದ್ರೆ ಅವರ ಪ್ರಾಕ್ಟೀಸ್, ಎಫರ್ಟ್, ಹೆಲ್ತ್ ಶರೀರ, ಸ್ಕಿಲ್ ಇಂದ್ರಿಯಗಳು, ಇನ್ಸ್ಟ್ರುಮೆಂಟ್ ಸಲಕರಣೆ, ಕಾನ್ಫಿಡೆನ್ಸ್ ಕರ್ತ ಎಲ್ಲ ಬೇಕು. You first four. ಆದರೆ ಕೆಲವೊಮ್ಮೆ ಎಲ್ಲ ಇದ್ರೂ ಆ ದಿನದ ಪರ್ಫಾರ್ಮೆನ್ಸ್ನಲ್ಲಿ ಏನೋ ಒಂದು ಎಕ್ಸ್ಟ್ರಾ ಮ್ಯಾಜಿಕ್, ಒಂದು ಕಳೆ ಇರುತ್ತೆ. ಅದನ್ನ ವರ್ಡ್ಸ್ನಲ್ಲಿ ಹೇಳೋಕ್ಕಾಗಲ್ಲ.
ಹೌದು, ಅದನ್ನ ಗ್ರೇಸ್ ಅಂತಾರಲ್ವಾ?
ಎಕ್ಸಾಕ್ಟ್ಲಿ. ಅದನ್ನೇ ದೈವಾನುಗ್ರಹ ಅಥವಾ ಕೃಪೆ, ಐದನೇ ಫ್ಯಾಕ್ಟರ್ ಅಂತ ಹೇಳ್ಬೋದು. ಅದು ಸೇರಿದಾಗ ಪರ್ಫಾರ್ಮೆನ್ಸ್ ಮೆಮೊರಬಲ್ ಆಗುತ್ತೆ. ಹಾಗೆ ಕೆಲವೊಮ್ಮೆ ಎಲ್ಲ ಪ್ರಿಪ್ರೇಷನ್ ಇದ್ರೂ ಏನೋ ಒಂದು ಸರಿ ಹೋಗಲ್ಲ. ಅಲ್ಲೂ ಈ ಐದನೇ ಫ್ಯಾಕ್ಟರ್ನ ಪಾತ್ರ ಇರ್ಬೋದು. ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಹ್ಯುಮಿಲಿಟಿ ಬರುತ್ತೆ.
ಅರ್ಥ ಆಯ್ತು. ನಮ್ಮ ಎಫರ್ಟ್ ಜೊತೆಗೆ ನಮ್ಮ ಕಂಟ್ರೋಲ್ ಮೀರಿದ ಶಕ್ತಿನೂ ಇದೆ ಅಂತ ಆಕ್ಸೆಪ್ಟ್ ಮಾಡ್ಕೋಬೇಕು. ಇದು ಸಕ್ಸಸ್, ಫೇಲಿಯರ್ ಎರಡನ್ನೂ ಹ್ಯಾಂಡಲ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಈಗ ಈ ಅಧ್ಯಾಯದ ಅಂಡ್ ಬಹುಶಃ ಇಡೀ ಗೀತೆಯ ಕ್ಲೈಮ್ಯಾಕ್ಸ್ ಅನ್ನಬಹುದಾದ ವಿಷಯ. ಕೊನೆಯಲ್ಲಿ ಕೃಷ್ಣ ಒಂದು ಅಲ್ಟಿಮೇಟ್ ಇನ್ಸ್ಟ್ರಕ್ಷನ್ ಕೊಡ್ತಾನೆ ಅಲ್ವಾ? ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅಂದ್ರೆ ಎಲ್ಲ ಧರ್ಮಗಳನ್ನ ಬಿಟ್ಟು ನನಗೊಬ್ನಿಗೆ ಶರಣಾಗು, ನಾನು ನಿನ್ನನ್ನ ಎಲ್ಲ ಪಾಪಗಳಿಂದ ಮುಕ್ತ ಮಾಡ್ತೀನಿ, ಚಿಂತೆ ಮಾಡ್ಬೇಡ ಅಂತ. ಇದರ ನಿಜವಾದ ಅರ್ಥ ಏನು? ಇದು ತುಂಬಾ ಪವರ್ಫುಲ್ ಸ್ಟೇಟ್ಮೆಂಟ್.
ಹೌದು, ಇದು ಗೀತೆಯ ಪೀಕ್ ಮೆಸೇಜ್. ಇಲ್ಲಿ ಸರ್ವಧರ್ಮಾನ್ ಪರಿತ್ಯಜ್ಯ ಅಂದ್ರೆ ನಮ್ಮ ಡ್ಯೂಟೀಸ್, ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಬಿಟ್ಟು ಓಡೋಗೋದು ಅಂತ ಅರ್ಥ ಅಲ್ಲ. ಆ ಸೂಪರ್ಫಿಷಿಯಲ್ ಮೀನಿಂಗ್ ಅಲ್ಲ. ಇದರ ಡೀಪ್ ಮೀನಿಂಗ್ ಏನು ಅಂದ್ರೆ, ಈ ತನಕ ಗೀತೆಯಲ್ಲಿ ಹೇಳಿದ ಎಲ್ಲಾ ಧರ್ಮಗಳನ್ನ, ಅಂದ್ರೆ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ, ಸ್ವಧರ್ಮ ಪಾಲನೆ ಇತ್ಯಾದಿಗಳನ್ನ ಪ್ರಾಕ್ಟೀಸ್ ಮಾಡುವಾಗ ನಾನೇ ಮಾಡ್ತಿದ್ದೀನಿ, ನನ್ನಿಂದಲೇ ಆಯ್ತು, ಇದರ ರಿಸಲ್ಟ್ ನನಗೇ ಬೇಕು ಅನ್ನೋ ಈಗೋ ಮತ್ತು ಆ ಸೆನ್ಸ್ ಆಫ್ ಡೂವರ್ಶಿಪ್ ಇದೆಯಲ್ಲ, ಅದನ್ನ ಪೂರ್ತಿಯಾಗಿ ಬಿಟ್ಟು ಎಲ್ಲಾ ಕೆಲಸಗಳನ್ನ ದೇವರ ಮೇಲಿನ ಪ್ರೀತಿಗಾಗಿ ಮಾಡಿ, ರಿಸಲ್ಟ್ ಏನಾದರೂ ಬರಲಿ, ಅದನ್ನ ದೇವರಿಗೆ ಡೆಡಿಕೇಟ್ ಮಾಡಿ, ಪೂರ್ತಿಯಾಗಿ ದೇವರಲ್ಲಿ ಟ್ರಸ್ಟ್ ಇಟ್ಟು ಆತನೇ ನಮ್ಮ ರಕ್ಷಕ ಅಂತ ಸರೆಂಡರ್ ಆಗೋದು. ನಾನು ಅನ್ನೋದನ್ನ ಡಿಸಾಲ್ವ್ ಮಾಡಿ ನೀನೇ ಎಲ್ಲ ಅನ್ನೋ ಭಾವ.
ಹಾಗಾದ್ರೆ ಇದು ಡ್ಯೂಟೀಸ್ನ ತ್ಯಾಗ ಅಲ್ಲ, ಬದಲಿಗೆ ನಾನು ಮಾಡಿದೆ ಅನ್ನೋ ಈಗೋದ ತ್ಯಾಗ.
ಕೆಲಸಗಳನ್ನ ಬಿಡೋದಲ್ಲ, ಅದರ ಓನರ್ಶಿಪ್ ಅನ್ನ ದೇವರಿಗೆ ಕೊಡೋದು.
Perfectly said. ನೀವಲ್ಲ ಮಾಡೋವರು, ದೇವರು ನಿಮ್ಮ ಮೂಲಕ ಮಾಡಿಸ್ತಾ ಇದ್ದಾನೆ ಅನ್ನೋ ಭಾವ. ಒಂದು ಅನಾಲಜಿ ಕೊಡ್ತಾರೆ. ನೀರಿನಲ್ಲಿ ಮುಳುಗೋನು ತನ್ನನ್ನ ಸೇವ್ ಮಾಡೋಕ್ ಬಂದವನ ಮೇಲೆ ಹೇಗೆ ಕಂಪ್ಲೀಟ್ ಟ್ರಸ್ಟ್ ಇಟ್ಟು ತನ್ನ ಸ್ಟ್ರಗಲ್ ಎಲ್ಲ ಬಿಟ್ಟು ಪೂರ್ತಿಯಾಗಿ ಒಪ್ಪಿಸ್ಕೊಳ್ತಾನೋ, ಹಾಗೆ ಭಕ್ತ ದೇವರಿಗೆ ಸರೆಂಡರ್ ಆಗ್ಬೇಕು. ಆಗ ದೇವರು ನಮ್ಮ ಭಾರ ಹೊತ್ತು ನಮ್ಮನ್ನ ಪಾಪ, ದುಃಖ, ಸಂಸಾರ ಬಂಧನಗಳಿಂದ ಮುಕ್ತ ಮಾಡ್ತಾನೆ ಅಂತ ಕೃಷ್ಣ ಅಶ್ಯೂರೆನ್ಸ್ ಕೊಡ್ತಾನೆ. ಮಾ ಶುಚಃ, don't worry, ಚಿಂತೆ ಮಾಡಬೇಡ ಅನ್ನೋದದರ ಕೊನೆ ಮಾತು.
ನಿಜಕ್ಕೂ ಇದು ಬಹಳ ಧೈರ್ಯ ಕೊಡುವ ಮಾತು. ಇಷ್ಟೆಲ್ಲ ವಂಡರ್ಫುಲ್ ಇನ್ಸೈಟ್ಸ್ ಅನ್ನ ನಮ್ಮ ಡೈಲಿ ಲೈಫ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಹೇಗೆ? ಪ್ರಾಕ್ಟಿಕಲಿ ಏನ್ ಮಾಡಬಹುದು? ಮೊದಲು ಆ ಡಿಟ್ಯಾಚ್ಮೆಂಟ್ ಬಗ್ಗೆ ಹೇಳಿ.
ಒಳ್ಳೆದು. ಫಸ್ಟ್, ಫಲಾಪೇಕ್ಷೆಯನ್ನ ಬಿಡಿ, ಆದರೆ ಕರ್ತವ್ಯವನ್ನಲ್ಲ. ನಿಮ್ಮ ರೆಸ್ಪಾನ್ಸಿಬಿಲಿಟೀಸ್, ಫ್ಯಾಮಿಲಿ, ಜಾಬ್, ಸೊಸೈಟಿ ಅದನ್ನ ಬಿಡಬೇಡಿ. ನಿಮ್ಮ ಬೆಸ್ಟ್ ಎಫರ್ಟ್ ಹಾಕಿ ಶ್ರದ್ಧೆಯಿಂದ ಮಾಡಿ. ಆದರೆ ರಿಸಲ್ಟ್ ಬಗ್ಗೆ ಓವರ್ ವರಿ, ಆಂಗ್ಸೈಟಿ ಅಥವಾ ಹೀಗೆ ಆಗಬೇಕು ಅನ್ನೋ ಹಠ ಬಿಡಿ. ರಿಸಲ್ಟ್ ಏನೇ ಬಂದ್ರೂ ಅದನ್ನ ದೇವರ ಪ್ರಸಾದ ಅಂತ ಎಕ್ಸೆಪ್ಟ್ ಮಾಡೋ ಆಟಿಟ್ಯೂಡ್ ಬೆಳೆಸ್ಕೊಳ್ಳಿ. ಇದು ಖಂಡಿತ ಪ್ರೆಷರ್ ಕಡಿಮೆ ಮಾಡುತ್ತೆ.
ಸರಿ. ಎರಡನೇದು, ನಮ್ಮ ಕೆಲ್ಸಗಳು ಸಾತ್ವಿಕ, ರಾಜಸಿಕ, ತಾಮಸಿಕ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು? ಸಾತ್ವಿಕತೆ ಕಡೆ ಹೇಗೆ ಹೋಗೋದು?
ನಿಮ್ಮ ಆಕ್ಷನ್ಸನ್ನ ಗುಣಗಳ ಮೂಲಕ ಎಕ್ಸಾಮಿನ್ ಮಾಡಿ. ಒಂದು ಕೆಲಸ ಮಾಡುವಾಗ ಅದರ ಹಿಂದಿನ ನಿಮ್ಮ ರಿಯಲ್ ಮೋಟಿವೇಶನ್ ಏನು ಅಂತ ಆನೆಸ್ಟ್ಲಿ ನಿಮ್ಮನ್ನೇ ಕೇಳ್ಕೊಳ್ಳಿ. ಇದು ಸೆಲ್ಫ್ಲೆಸ್ ಆಗಿದೆಯಾ, ಡ್ಯೂಟಿಗಾಗಿ ಮಾಡ್ತಿದ್ದೀನಾ ಸತ್ವ, ಅಥವಾ ಫೇಮ್, ಪ್ರಾಫಿಟ್, ಈಗೋ ಸ್ಯಾಟಿಸ್ಫ್ಯಾಕ್ಷನ್ಗಾಗಿ ಮಾಡ್ತಿದ್ದೀನ ರಜಸ್, ಅಥವಾ ಲೇಸಿನೆಸ್, ಇಗ್ನೋರೆನ್ಸಿಂದ ಮಾಡ್ತಿದ್ದೀನ ತಮಸ್. ಈ ಅವೇರ್ನೆಸ್ ಬಂದ್ರೆ ನಿಧಾನವಾಗಿ ರಾಜಸಿಕ, ತಾಮಸಿಕ ಟೆಂಡೆನ್ಸೀಸ್ ಕಡಿಮೆ ಮಾಡಿ ಸಾತ್ವಿಕ ಆಕ್ಷನ್ಸ್ ಕಡೆ, ಅಂದ್ರೆ ಸೆಲ್ಫ್ಲೆಸ್, ಪೀಸ್ಫುಲ್, ರೆಸ್ಪಾನ್ಸಿಬಲ್ ಆಕ್ಷನ್ಸ್ ಕಡೆ ಕಾನ್ಷಿಯಸ್ಲಿ ಟ್ರೈ ಮಾಡ್ಬೋದು.
ಮೂರನೇದು, ಸ್ವಧರ್ಮ ಪಾಲನೆ. ಇದನ್ನ ಡೇ ಟು ಡೇ ಲೈಫ್ನಲ್ಲಿ ಹೇಗೆ ಪ್ರಾಕ್ಟೀಸ್ ಮಾಡೋದು?
ನಿಮ್ಮ ಸ್ವಧರ್ಮವನ್ನ ಗೌರವಿಸಿ. ನಿಮ್ಮ current role, student, employee, parent, artist, business person, home maker ಏನೇ ಇರಲಿ, ಆ ರೋಲ್ಗೆ ಸಂಬಂಧಪಟ್ಟ ಡ್ಯೂಟೀಸನ್ನ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡಿ. ಬೇರೆಯವರ ಲೈಫ್, ಜಾಬ್, ಸಕ್ಸಸ್ ಜೊತೆ ಪದೇ ಪದೇ ಕಂಪೇರ್ ಮಾಡ್ಕೊಳ್ಳೋದು ಅಥವಾ ಅವರ ಹಾಗೆ ಆಗಬೇಕು ಅಂತ ಹಂಬಲ್ಸೋದು ನಿಲ್ಲಿಸಿ. ನಿಮ್ಮ ದಾರಿಯಲ್ಲಿ, ನಿಮ್ಮ ರೋಲ್ನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್, ಡಿಗ್ನಿಟಿ ಹುಡುಕೋಕೆ ಟ್ರೈ ಮಾಡಿ. ನಿಮ್ಮ ಯುನೀಕ್ ಕಾಂಟ್ರಿಬ್ಯೂಷನ್ ಕೂಡ ಮುಖ್ಯ ಅಂತ ನೆನ್ಪಿಡಿ.
ನಾಲ್ಕನೇದು, ಆ ಐದು ಫ್ಯಾಕ್ಟರ್ಸ್ ನೆನ್ಪಿಟ್ಕೊಳ್ಳೋದ್ರಿಂದ ಏನು ಹೆಲ್ಪ್?
ಐದು ಫ್ಯಾಕ್ಟರ್ಸನ್ನ ಗುರುತಿಸಿ ಅಕ್ನಾಲೆಜ್ ಮಾಡಿ. ಮುಖ್ಯವಾಗಿ ಸಕ್ಸಸ್ ಬಂದಾಗ ನನ್ನಿಂದಲೇ, ನನ್ನ ಎಫರ್ಟಿಂದಲೇ ಆಯಿತು ಅಂತ ಈಗೋಯಿಸ್ಟಿಕ್ ಆಗಬೇಡಿ. ನಿಮ್ಮ ಎಫರ್ಟ್ ಜೊತೆಗೆ ಬೇರೆಯವ್ರ ಹೆಲ್ಪ್, ಸರ್ಕಮ್ಸ್ಟಾನ್ಸಸ್ ಮತ್ತೆ ಆ ಡಿವೈನ್ ಗ್ರೇಸ್, ಐದನೇ ಫ್ಯಾಕ್ಟರ್ ನ ರೋಲ್ ಕೂಡ ಇದೆ ಅಂತ ಗುರುತಿಸಿ ಅಕ್ಸೆಪ್ಟ್ ಮಾಡಿ.
ಇದು ಹ್ಯುಮಿಲಿಟಿ ಬೆಳೆಸುತ್ತೆ. ಹಾಗೆ ಫೇಲ್ಯೂರ್ ಅಥವಾ ಆಬ್ಸ್ಟೆಕಲ್ಸ್ ಬಂದಾಗ ಬರೀ ನಿಮ್ಮನ್ನೇ ಬ್ಲೇಮ್ ಮಾಡ್ಕೊಳ್ದೆ ಅಥವಾ ಪೂರ್ತಿ ಬರ್ಡನ್ ಹೊತ್ಕೊಂಡು ಕುಗ್ಗದೆ ನಿಮ್ಮ ಕಂಟ್ರೋಲ್ ಮೀರಿದ ಫ್ಯಾಕ್ಟರ್ಸ್ ಇರುತ್ತೆ ಅನ್ನೋದನ್ನ ತಿಳಿರಿ. ಇದು ಕರೇಜ್ ಮತ್ತೆ ಇಕ್ವಾನಿಮಿಟಿ ಮೇಂಟೈನ್ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಕೊನೆದಾಗಿ, ಆ ಶರಣಾಗತಿ ಪ್ರಾಕ್ಟೀಸ್ ಮಾಡೋದು ಹೇಗೆ? ಅದು ತುಂಬಾ ದೊಡ್ಡ ವಿಷಯ ಅಲ್ವಾ?
ಶರಣಾಗತಿಯನ್ನ ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ. ಇದು ಒಂದೇ ದಿನದಲ್ಲಿ ಆಗಲ್ಲ, ನಿಜ. ಚಿಕ್ಕ ಚಿಕ್ಕ ವಿಷಯಗಳಿಂದ ಸ್ಟಾರ್ಟ್ ಮಾಡ್ಬೋದು. ಕಷ್ಟದ ಸಿಚುವೇಶನ್ಸ್ನಲ್ಲಿ ಎಲ್ಲವನ್ನೂ ನೀವೇ ಕಂಟ್ರೋಲ್ ಮಾಡಬೇಕು, ಫಿಕ್ಸ್ ಮಾಡಬೇಕು ಅಂತ ಹೋಗಿ ಓವರ್ಬರ್ಡನ್ ಆಗಬೇಡಿ. ನಿಮ್ಮ ಕೈಲಾದ ಬೆಸ್ಟ್ ಎಫರ್ಟ್ ಮಾಡಿ. ರೆಸ್ಟ್ ಅಂದ್ರೆ ರಿಸಲ್ಟನ್ನ ದೇವ್ರ ಮೇಲೆ ಟ್ರಸ್ಟ್ ಇಟ್ಟು ಆತನಿಗೆ ಬಿಡಿ. ಪ್ರೇಯರ್ ಮೂಲಕ ನಿನ್ನ ಇಚ್ಛೆಯಂತೆ ಆಗ್ಲಿ ಅನ್ನೋ ಆಟಿಟ್ಯೂಡ್ ಮೂಲಕ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಇದು ನಮ್ಮ ಫಿಯರ್, ಆಂಗ್ಸೈಟಿ ಕಡಿಮೆ ಮಾಡಿ ಇನ್ನರ್ ಪೀಸ್ ಮತ್ತೆ ಸ್ಟ್ರಾಂಗ್ ಫೇತ್ ಡೆವಲಪ್ ಮಾಡುತ್ತೆ.
ಈ ವಿಷಯಗಳನ್ನ ನಾವು ಸರಿಯಾಗಿ ಅಪ್ಲೈ ಮಾಡ್ಕೊಳ್ತಿದ್ದೀವಾ ಅಂತ ತಿಳಿಯಕ್ಕೆ ನಾವೇ ನಮಗೆ ಕೆಲವು ಕ್ವೆಶ್ಚನ್ಸ್ ಕೇಳ್ಕೋಬೋದು ಅನ್ಸುತ್ತೆ. ಆ ತರಹದ ಕ್ವೆಶ್ಚನ್ಸ್ ಯಾವುವು?
ಹೌದು, ಸೆಲ್ಫ್ ರಿಫ್ಲೆಕ್ಷನ್ ತುಂಬ ಮುಖ್ಯ. ನಮ್ಮ ಇನ್ನರ್ ಸ್ಟೇಟನ್ನ ನಾವೇ ನೋಡ್ಕೊಳ್ಳೋಕ್ಕೆ ಈ ಕೆಲವು ಪ್ರಶ್ನೆಗಳನ್ನ ಆಗಾಗ ಕೇಳ್ಕೋಬಹುದು. ಒಂದು, ನಾನು ನನ್ನ ಡ್ಯೂಟೀಸನ್ನ ರಿಸಲ್ಟ್ಗೆ ಅಟ್ಯಾಚ್ ಆಗಿ ಒಂದು ಬಾಂಡೇಜ್ನಲ್ಲಿ ಮಾಡ್ತಿದ್ದೀನ ಅಥವಾ ಸ್ಪಿರಿಚುಲಿ ಫ್ರೀ ಆಗಿ ತ್ಯಾಗಭಾವದಿಂದ ಪ್ರೀತಿಯಿಂದ ಮಾಡ್ತಿದ್ದೀನ? ಎರಡು, ನನ್ನ ಡೇಲಿ ಮಾತು, ಯೋಚನೆ, ಕೆಲಸಗಳು ಹೆಚ್ಚಾಗಿ ಸತ್ವ, ರಜಸ್ ಅಥವಾ ತಮಸ್ ಇದರಲ್ಲಿ ಯಾವುದನ್ನು ರಿಫ್ಲೆಕ್ಟ್ ಮಾಡ್ತವೆ? ನಾನು ಅವುಗಳನ್ನ ಸಾತ್ವಿಕತೆಯ ಕಡೆ ಹೇಗೆ ಇಂಪ್ರೂವ್ ಮಾಡ್ಕೋಬಹುದು? ಮೂರು, ನಾನು ನನ್ನ ಸ್ವಧರ್ಮವನ್ನ, ನನ್ನ ರೋಲ್ ಇನ್ ರೆಸ್ಪಾನ್ಸಿಬಿಲಿಟೀಸ್ನ ರಿಸ್ಪೆಕ್ಟ್ ಮಾಡಿ ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಕಾಣ್ತಿದ್ದೀನ ಅಥವಾ ಯಾವಾಗಲೂ ಬೇರೆಯವ್ರ ಜೊತೆ ಕಂಪ್ಯಾರಿಸನ್ನಲ್ಲಿ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ನಲ್ಲಿದ್ದೀನ? ನಾಲ್ಕು, ನನ್ನ ಸಕ್ಸೆಸ್ನಲ್ಲಿ ನನ್ನ ಎಫರ್ಟ್ ಜೊತೆಗೆ ಡಿವೈನ್ ಗ್ರೇಸ್ನ ರೋಲನ್ನ ಗುರುತಿಸಿ ಹಂಬ್ಲಿ ಆಕ್ಸೆಪ್ಟ್ ಮಾಡ್ತೀನ ಅಥವಾ ಪೂರ್ತಿ ಕ್ರೆಡಿಟ್ ನಾನೇ ತಗೊಳ್ತೀನ? ಐದು, ನನ್ನ ಲೈಫ್ನ ಅಲ್ಟಿಮೇಟ್ ಔಟ್ಕಮ್ ಮೇಲಿನ ಕಂಟ್ರೋಲನ್ನ ದೇವರಿಗೆ ಟ್ರಸ್ಟಿಂದ ಸರೆಂಡರ್ ಮಾಡಿ ಆ ಶರಣಾಗತಿಯನ್ನ ಇನ್ನೂ ಡೀಪ್ಲಿ ಪ್ರಾಕ್ಟೀಸ್ ಮಾಡಕ್ಕೆ ನಾನು ರೆಡಿ ಇದ್ದೀನ?
ಈ ಕ್ವೆಶ್ಚನ್ಸ್ ನಿಜವಾಗ್ಲೂ ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡ್ತವೆ. ನಮ್ಮ ಡೈಲಿ ಲೈಫ್ನ ರಶ್ನಲ್ಲಿ ಈ ರೀತಿ ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ತುಂಬಾ thanks. ಹಾಗಾದ್ರೆ ಈ 18ನೇ ಅಧ್ಯಾಯ ಮೋಕ್ಷ ಸಂನ್ಯಾಸ ಯೋಗದ ಸಾರಾಂಶವನ್ನ ಸಿಂಪಲ್ ಆಗಿ ಹೇಳೋದಾದ್ರೆ, ನಿಜವಾದ ಸನ್ಯಾಸ ಅಂದ್ರೆ ಕೆಲ್ಸ ಬಿಡೋದಲ್ಲ, ರಿಸಲ್ಟ್ ಮೇಲಿನ ಅಟ್ಯಾಚ್ಮೆಂಟ್ ಬಿಡೋದು, ಅದೇ ತ್ಯಾಗ. ನಮ್ಮ ಸ್ವಧರ್ಮವನ್ನ ಸೆಲ್ಫ್ಲೆಸ್ ಆಗಿ, ಅಂದ್ರೆ ಸಾತ್ವಿಕವಾಗಿ ಮಾಡ್ತಾ, ಎಲ್ಲಾದ್ರಲ್ಲೂ ನಮ್ಮ ಎಫರ್ಟ್ ಜೊತೆಗೆ ದೈವದ ರೋಲನ್ನ ಗುರ್ತಿಸ್ತಾ, ಕೊನೆಗೆ ನಾನು ಅನ್ನೋ ಈಗೋ ಬಿಟ್ಟು ದೇವರಿಗೆ ಪೂರ್ತಿ ಟ್ರಸ್ಟ್ ಮತ್ತೆ ಪ್ರೀತಿಯಿಂದ ಸರೆಂಡರ್ ಆದ್ರೆ ನಮ್ಮ ಆತ್ಮಕ್ಕೆ ಎಲ್ಲ ಬಾಂಡೇಜಿನ ಮುಕ್ತಿ, ಮೋಕ್ಷ ಸಿಗುತ್ತೆ. ಇದು ಸರಿನಾ?
ಆಬ್ಸಲ್ಯೂಟ್ಲಿ. ತುಂಬ ಚೆನ್ನಾಗಿ ಕ್ಲಿಯರ್ ಆಗಿ ಗೀತೆಯ Practical ವಿಸ್ಡಮ್ನ ಎಸೆನ್ಸ್ ಅನ್ನ ಹೇಳಿದಿರಿ. ಪರ್ಫೆಕ್ಟ್.
ಗೀತೆಯ 18ನೆಯ ಅಧ್ಯಾಯದ ಈ ಆಳವಾದ ಇನ್ಸೈಟ್ಫುಲ್ ಚರ್ಚೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. ಈ ಇನ್ಸೈಟ್ಸ್ ನಿಮಗೆಲ್ಲ ಯೂಸ್ಫುಲ್ ಆಗಿವೆ, ನಿಮ್ಮ ಡೈಲಿ ಲೈಫನ್ನ ಹೆಚ್ಚು ಮೀನಿಂಗ್ಫುಲ್ ಆಗಿ, ಫ್ರೂಟ್ಫುಲ್ ಆಗಿ ನಡೆಸೋಕೆ ಹೆಲ್ಪ್ ಮಾಡುತ್ತೆ ಅಂತ ಭಾವಿಸ್ತೀವಿ. ಇದೇ ರೀತಿ ಉಪಯುಕ್ತ ವಿಷಯಗಳನ್ನ ಮುಂದೆಯೂ ಚರ್ಚೆ ಮಾಡೋಣ. ದಯವಿಟ್ಟು Simple Samvaada Kannada YouTube ಚಾನೆಲನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ಗೆ ತುಂಬ ಧನ್ಯವಾದಗಳು.